ಕನ್ನಡದ ಶಾಲೆ.
Welcome
ಅವ್ರು ಸ್ವಾಗತ ಮಾಡ್ತಾರೆ.
ಯಾರು ಸ್ವಾಗತ ಮಾಡೋದು? ಹಾ, ಮಾಡಿ.
ಸರ್. ಎಲ್ಲರಿಗೂ ನಮಸ್ಕಾರ. ಈ ದಿನ ಎಂಬತ್ತೇಳನೇ ಅಖಿಲ ಭಾರತ
ಗೌರವದ ಸ್ವಾಗತ. Next, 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 next.
ಸನ್ಮಾನ್ಯ ಶ್ರೀ ಗೋವಿಂದರಾಜು ಸರ್ ಅವರು, ನಸೀರ್ ಅಹಮದ್ ಸರ್ ಅವರು ಮತ್ತು ಕಸಾಪ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಅಧಿಕಾರಿ ಮಿತ್ರರು ಮತ್ತು ಶಾಸಕರು ಎಲ್ಲರನ್ನೂ ಕೂಡ ನಾನು ಸ್ವಾಗತ ಕೋರ್ತೇನೆ ಸರ್. ಸರ್.
ಇರೋದ್ರಿಂದ ಶುಕ್ರವಾರ ದಿನ ಒಂದು ದಿನ ಆ, ಆ, ಬಹುತೇಕ ಸರ್ಕಾರಿ ನೌಕರವರೆಲ್ಲರೂ ಬಂದಾಗ ಅವ್ರಿಗೆ ಆನ್ ಡ್ಯೂಟಿ ಅಂತ ಟ್ರೀಟ್ ಮಾಡ್ತೀವಿ ಸರ್. ಆಮೇಲೆ ಸಾಹಿತಿಗಳು ಅವರೆಲ್ಲರೂ ಸಹಿತ ಬರೋದಕ್ಕೆ ಅನ್ನೋದ್ರಿಂದ ಮಂಡ್ಯಕ್ಕೆ ಬರ್ತೀವಿ ಅನ್ನುವಂಥ ಆಸಕ್ತಿಯನ್ನು ತೋರಿಸಿರೋದ್ರಿಂದ ವಿದೇಶದಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಸಹಿತ ಯುರೋಪ್ನಲ್ಲಿರ್ತಕ್ಕಂಥವ್ರು ಮತ್ತು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥವ್ರು ರಜೆ ಇರೋದ್ರಿಂದ ಬಹುತೇಕ ಸರ್. ಸನ್ನಿವೇಲಲ್ಲಿ ಉಪಮೇಯರಾಗಿರ್ತಕ್ಕಂಥದ್ದು ಮುರಳಿ ಮೋಹನ್ ಅಂತ ಸರ್, ಅವ್ರು ಮೈಸೂರಿನವರು. ಆ, ಹಾಗಾಗಿ ಆಮೇಲೆ ಅನೇಕರು, ಆ, ಅನೇಕ ಕನ್ನಡಿಗರು ಬಾ ಈಗ ಸರ್ ತಮ್ಮ ಜೊತೆಗೆ ತಾವು ಚರ್ಚೆ ಮಾಡಿದಾಗಲೇ ಮಾನ್ಯ ಉಸ್ತುವಾರಿ ಸಚಿವರ ಜೊತೆನೂ ಚರ್ಚೆ ಮಾಡಿದಾಗ ಸರ್, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಂದರೆ ಶುಕ್ರವಾರ, ಶನಿವಾರ ಕನ್ನಡಿಗರೇ ಇರ್ತಕ್ಕಂಥದ್ದು. ಕ್ಯೂಪರ್ಟಿನೋದಲ್ಲಿ ಇದು ನಮ್ಮ ಆ್ಯಪಲ್ದು ಮತ್ತು ಗೂಗಲ್ದು ಎಲ್ಲ ಹೆಡ್ ಕ್ವಾರ್ಟರ್ಸ್ ಕ್ಯೂಪರ್ಟಿನೋಲ್ಲಿ ಇದೆ ಸರ್. ಕ್ಯೂ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಸರ್. ತಾವು ಒಪ್ಪಿದ್ದೀರಿ, ಒಪ್ಪಿದ್ದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ತಮಗೆ ಧನ್ಯವಾದ. ಕನ್ನಡದ ಆಸಕ್ತಿಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳಿದ್ದಾರೆ, ಜೊತೆಗೆ ಸಜ್ಜನರಾಗಿರ್ತಕ್ಕಂಥ ಸಾಹಿತ್ಯದ ಆಸಕ್ತಿ, ಸಾಂಸ್ಕೃತಿಕ ಆಸಕ್ತಿ.